ಬಿಟ್ಟಿದೆ ಅಂತ ನಾನು.
ಹಾ,
That's I'm telling you now, congratulations.
ನೀನ್ ಅಲ್ಲಿ ಕೆಳಗಡೆ ಆ ಡಾಟ್ ನೋಡಿಲ್ಲ ಅನ್ಸುತ್ತೆ.
ನೋಡಿಲ್ಲ.
1.5, 1.7, ಇವಾಗ 2.0 ಇದೆ. ಸೊ 2 ಮಿಲಿಯನ್ ಇದೆ.
But still, congratulations.
Thank you, Dimpy. And ಈಗ ತಾನೇ ನಿಮ್ಮ ಪಿಕ್ಚರ್ ನೋಡ್ಕೊಂಡು ಬಂದೆ.
What did you think?
Too nice it is, and your acting is so good.
ಚೆನ್ನಾಗಿದೆಯಾ?
Actually, sorry, but first cinema ನಾನು ನಿಂದು ಥಿಯೇಟ್ರಲ್ಲಿ ನೋಡಿದ್ದು.
ಹಾ
ಸೊ ಅದಕ್ಕೆ ನಿನ್ನೆ ಆಯ್ತು, ಈ ಸಿನಿಮಾ ನೋಡ್ಲೇಬೇಕಂತ ಬಂದಿದ್ದು. But performance is actually too nice.
ಹಾ Thank you, so sweet.
ನಾನು ಪಚ್ಚು ಇಬ್ರು ಕೂತ್ಕೊಂಡು ಸಿನಿಮಾ ನೋಡ್ತಿದ್ವಿ. ನಿನ್ನ ನಿಜವಾಗ್ಲೂ ಹೆಂಗಿರೋದು, ಆಮೇಲೆ ಎಷ್ಟೊಂದು ಲೈಕ್ it's ಸೋ ನ್ಯಾಚುರಲ್, ಯಾಕಂದ್ರೆ ಕನೆಕ್ಟ್ ಮಾಡ್ಬೋದು.
ಹಾ, ನಾನು ಹಂಗೆ ಇದೀನ.
ನೀನ್ ಹೆಂಗೆ ಆಡ್ತೀಯ ನೀನು, ಒಂದೊಂದ್ ಮ್ಯಾನರಿಸಮ್ಗಳು ಅದೇ ತರ.
ಹಾ
ಈಗ ಕೋಪ ಮಾಡ್ಕೊಳೋದು, ಇರಿಟೇಟ್ ಆಗೋದು, ಬೈಯೋದು, ಅದೆಲ್ಲ ಸೇಮ್ ಹಂಗೆ ಕ್ಯಾರಿ ಆನ್ ಮಾಡಿದ್ಯಾ.
ಹಾ, ಹಿಂಗ್ ಮಾಡೋದಲ್ಲ ಅಲ್ವಾ?
ಇದರ ಏನದು ಸ್ಕ್ರೀನ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ನಂಗಂತೂ ಸಿನಿಮಾ ತುಂಬಾ ಇಷ್ಟ ಆಯ್ತು. ಅದು ಫಸ್ಟ್ ಪಿಕ್ಚರ್ ನಾನು ಇದು ನೋಡಿದ್ದೆ, ನಿನ್ನ ಸನಿಹಕ್ಕೆ ಪ್ರೀಮಿಯರ್ ಅಲ್ಲಿ ನೋಡಿದ್ದೆ.
ಹಾ ಹಾ ಹಾ
ಬಟ್ ಥಿಯೇಟರ್ ಅಲ್ಲಿ ಜನರ ಜೊತೆ ನೋಡಿರ್ಲಿಲ್ಲ.
ಯಾ,
ಆಮೇಲೆ ಜನನು ಸಖತ್ ನಿನ್ಗೆ ಒಂದಷ್ಟು ವಿಸಿಲ್ಸ್, ಆಮೇಲೆ ನಿನ್ ಕಾಮಿಡಿ ಟೈಮಿಂಗ್ಸ್ಗೆ ತುಂಬಾ ನಕ್ಕಿದ್ದಾರೆ.
I think ಅರ್ಧ ಅದು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು ಮುಂದೆ ನೋಡ್ದ, ಅವರೇ ಅರ್ಧ ನಂಗೆ ವಿಸಿಲ್ ಮಾಡ್ತಾ ಇದ್ದಿದ್ದು ಅಂತ ಅನ್ಸುತ್ತೆ.
ನಿನ್ ಫ್ರೆಂಡ್ಸ್ ಎಲ್ಲ ಗೊತ್ತು. ಇಲ್ಲ ಅಲ್ಲ, ಅವ್ರು ವಿಸಿಲ್ ಮಾಡ್ತಿದ್ರು. ಬಟ್ ನಾ ಕೆಳಗಡೆಯಿಂದನೂ ಒಂದಷ್ಟು ಸೌಂಡ್ ಬರ್ತಾ ಇತ್ತು. ಈಗ ನಿನ್ ಎಂಟ್ರಿಗೆ, ಆಮೇಲೆ ಒಂದಷ್ಟು ಕಾಮಿಡಿ ಸೀನ್ಸ್ಗೆಲ್ಲ ಸಖತ್ ವಿಸಿಲ್ಸ್ ಬರ್ತಾ ಇತ್ತು.
Touch wood, touch wood. Yeah, touch wood, touch wood, touch wood.
ನಿಂಗೆ ಹೆಂಗ್ ಅನ್ಸ್ತದೆ?
ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ನನ್ಗೆ.
Wait, first will.
Yes, I want ask you Pepe ಬಗ್ಗೆ.
ಹಾ,
How was the experience ನಿಂಗೆ ಶೂಟಿಂಗ್ ಮಾಡೋದು? Because ಇದು I think ನಾನಂತೂ ನಿನ್ನನ್ನ ಈ ತರ ಒಂದು ಕ್ಯಾರೆಕ್ಟರ್ ಅಲ್ಲಿ ನೋಡಿಲ್ಲ. And in real life also ಆ ಒಂದು ರಾ ಕ್ಯಾರಿ ಮಾಡಿರೋದಿರ್ಲಿ, ಪಂಚೆ, I mean lungi ಹಾಕೊಂಡಿರೋದಿರ್ಲಿ, ಅದೆಲ್ಲ ನಾನು ನೋಡಿಲ್ಲ ಅಲ್ವಾ?
ಪಂಚೆ
ಸೊ I want no ಏನ್ ಮಾಡ್ಬೇಕಿತ್ತು ಅದಕ್ಕೆ, ಆ ರೋಲಿಗೆ ಪ್ರಿಪೇರ್ ಮಾಡಕ್ಕೆ?
ಯಾವ್ದು ಇದಕ್ಕ?
ಪೆಪೆಯಲ್ಲಿ. ಹೌದು, ಪೆಪೆ ಅಂದ್ರೆ ನಿನ್ ಹೆಸರು ಅಲ್ವಾ ಸಿನಿಮಾದಲ್ಲಿ?
ಪೆಪೆ ಅಂದ್ರೆ ನನ್ನ ಹೆಸರು ಸಿನಿಮಾದಲ್ಲಿ.
ಹಾ.
ಬಟ್ ಪೆಪೆಗೆ ಮೋಸ್ಟ್ಲಿ ಈ ಕ್ಯಾರೆಕ್ಟರ್ದು ಇಮೋಷನ್ಸ್ ತುಂಬಾ ಹೊಸ್ತಿತ್ತು. ನಾನು ಯಾವತ್ತೂ ಈ ತರ ಒಂದು ಕ್ಯಾರೆಕ್ಟರ್ನ ಡಿಸ್ಕವರ್ ಮಾಡಿರ್ಲಿಲ್ಲ.
ಹ್ಮ್
ಅಂದ್ರೆ ಈ ತರ ಒಂದು ಕ್ಯಾರೆಕ್ಟರ್, ರಿಟನ್ ಕ್ಯಾರೆಕ್ಟರ್ನ ಯಾವ್ದು ಎಕ್ಸ್ಪ್ಲೋರ್ ಮಾಡಿರ್ಲಿಲ್ಲ. ಫಸ್ಟ್ ಟೈಮ್ ಪಪೆ ಅಂತ ಒಂದು ಕ್ಯಾರೆಕ್ಟರ್. ಸೊ ಅದಕ್ಕೆ ಈ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಸೊ this character ಅಲ್ಲಿ ಹೆಂಗಂದ್ರೆ, it has a lot of silence, calmness, ಜೊತೆಗೆ ಅಷ್ಟೇ it reacts also instantly, ಅಂದ್ರೆ ಟು ಸಿಚುವೇಶನ್ಸ್.
hmm ವೈಲೆಂಟ್ ವೈಲೆಂಟ್ ಇಲ್ಲ.
ಅಂದ್ರೆ ವೈಲೆಂಟ್, ಬಟ್ ಅದೇ ಹೆಂಗಂದ್ರೆ ಪೆಪೆದ ಎಲ್ಲ ಆಕ್ಷನ್ಸ್ಗೆ ಒಂದು ರೀಸನ್ ಇದೆ.
ಹಾ, ಓಕೆ.
ಸುಮ್ಮನೆ ರಿಯಾಕ್ಟ್ ಮಾಡಲ್ಲ, ಇಲ್ಲ ಸುಮ್ಮನೆ he won't go after anyone. So ಎಲ್ಲದಕ್ಕೂ ಒಂದು ರೀಸನ್ ಇದೆ. ಆಮೇಲೆ ಪೆಪ್ಪೆದ್ ಏನಂದ್ರೆ ವೆರಿ ಒಂಥರ ತುಂಬಾ ಇಂಟೆನ್ಸ್ ಕ್ಯಾರೆಕ್ಟರ್. ಅಂಡ್ ಪೆಪೆ ಕೋಪ ಬರ್ಬೇಕಂದ್ರೆ ಒಂದು ರಿಯಲ್ ಕಾರಣ ಇರ್ಬೇಕು. ಯಾಕಂದ್ರೆ ಪೆಪೆನ ಪುಷ್ ಮಾಡಿ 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 ಒಂದ್ ಕಡೆ ಪೆಪೆ ಬ್ರೇಕ್ ಆಗುತ್ತೆ. ಸೊ ಅದಕ್ಕೆ ಅದು ಅಷ್ಟೇ ಕಾಮ್ ಇರುತ್ತೆ, ಅಷ್ಟೇ ವೈಲೆಂಟ್ ಆಗು ಇರುತ್ತೆ ಆ character.
ನಾನು I seen only your calm side because Vinu ಇರೋದೇ ಕಾಮು ಅಲ್ವಾ?
yeah.
But nice, it's looking very fresh. ಅದಕ್ಕೆ ನಾನು ನಿಮಗೆ ನೋಡಿದ ತಕ್ಷಣ ಮೆಸೇಜ್ you ಅಲ್ಲ.